ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದೀರಾ ಎಲ್ಲರೂ? ಸಖತ್ತಾಗಿದ್ದೀರಾ ಅನ್ಕೊಂತ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊಂತ ಇದ್ದೀನಿ. ಏನಪ್ಪ ಯಾವುದೋ ಹೈವೇ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಸ್ ಸ್ನೇಹಿತರೆ, ಇದು ಕೂಡ ಬಂದು ಯಾವುದೇ ಥರದ ಮೋಟೋ ಲಾಗಿಂಗ್ ಅಲ್ಲ ಅನ್ಕೊಳ್ಳಿ. ಇವತ್ತು ನಾನು ಒಂದು ಅದ್ಧೂರಿಯಾದಂಥ ಟ್ರಿಪ್ಗೆ ಹೋಗೋಕೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಒಂದು ಟ್ರಿಪ್ ಬಂದು ಟೋಟಲ್ 3 ದಿವಸಕ್ಕಾಗಿರುತ್ತೆ. ಈ ಟ್ರಿಪ್ನಲ್ಲಿ ಅದ್ಧೂರಿಯಾದಂಥ ಜಾಗಕ್ಕೆ ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೀನಂತೆ. ಎಲ್ಲಿ ಅನ್ನೋದಾದರೆ ಸ್ನೇಹಿತರೆ, ಬಂಡೀಪುರ ಫಾರೆಸ್ಟಲ್ಲಿ, ಇನ್ಸೈಡ್ ಫಾರೆಸ್ಟಲ್ಲಿ ಒಂದು ರೂಮ್ ಬುಕ್ ಮಾಡಿದ್ದೀನಿ ಅನ್ಕೊಳ್ಳಿ. ರೆಸಾರ್ಟ್ನ ಕ್ರೇಜಿಯಾಗಿರ್ತಕ್ಕಂಥ ಒಂದು ರೆಸಾರ್ಟು. ಸೊ ನಾನು ಇವಾಗ ಪ್ರೆಸೆಂಟು ಗುಂಡ್ಲುಪೇಟೆ ಹೈವೇನಲ್ಲಿದ್ದೀನಿ. ಸೊ ಹಂಗಾಗ್ಬಿಟ್ಟು ಸಿಕ್ಕಾಪಟ್ಟೆ ಗಾಡಿಗಳಿದೆ ಸ್ನೇಹಿತರೆ. ವಾಯ್ಸ್ ಕೇಳಿಸುತ್ತೋ ಇಲ್ಲೋ, ಎಷ್ಟು ಕೇಳಿಸ್ತಾ ಇದೆ ಗೊತ್ತಿಲ್ಲ ನನಗೆ. ಸೊ ಆವಾಗಲೇ ಹೇಳ್ತಿದ್ದಂಗೆ ಎಲ್ಲಪ್ಪ ಅಂದರೆ ಬಂಡೀಪುರಲ್ಲಿ ಒಂದು ಅದ್ಧೂರಿಯಾದಂಥ ರೆಸಾರ್ಟ್ ಬುಕ್ ಮಾಡಿದ್ದೀನಿ. ಅದು ಬಂದು ಕಂಪ್ಲೀಟ್ ಆಗಿ ಇನ್ಸೈಡ್ ಫಾರೆಸ್ಟಲ್ಲಿ ಇರೋದು ಅನ್ಕೊಳ್ಳಿ. ಕ್ರೇಜಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. 5:30ಗೆ ನಾನು ಹೊರಟಿದ್ದೆ ಮೈಸೂರಿಂದ. ಅದ್ಧೂರಿಯಾಗಿದೆ ಕ್ಲೈಮೇಟ್ ಮಾತ್ರ. ಬೆಳಗ್ಗೆ ಹೊರಡ್ಬೇಕಾದ್ರೆ ಮಳೆ ಬಂತು, ಇವಾಗಲೂ ಕೂಡ ಚಿಂದಿಯಾಗಿದೆ ಕ್ಲೈಮೇಟ್ ಮಾತ್ರ. ಆರಾಮಾಗಿ ಹೋಗ್ತಾ ಇದ್ದೀನಿ. ಫಸ್ಟು ಡೈರೆಕ್ಟಾಗಿ ನಾನು ಬಂಡೀಪುರಕ್ಕೆ ಹೋಗಲ್ಲ, ಒಂದು ಪ್ಲೇಸ್ ಇದೆ, ಒಂದು ಟೆಂಪಲ್ ಬರುತ್ತೆ, ಅದನ್ನ ಕವರ್ ಮಾಡಿಕೊಂಡು ಹಿಮೋದ್ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಅದನ್ನ ನೋಡಿಕೊಂಡು ಆಮೇಲೆ ಬಂಡೀಪುರಕ್ಕೆ ಹೋಗಿ ಚೆಕ್ ಇನ್ ಆಗೋಣ. ಬಂಡೀಪುರಲ್ಲಿ ಸ್ಟೇ ಮಾತ್ರ ಹೇಳ್ತೀನಲ್ಲ, ನಿಜಕ್ಕೂ ಕ್ರೇಜಿ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗುತ್ತೆ ನಿಮ್ಗೆ. ಹೋಗ್ಬಿಟ್ಟು ಸಿಗ್ತೀನಿ ಅಂತೆ ಅಲ್ಲಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಖತ್ತಾಗುಂಟು ಸ್ನೇಹಿತರೆ. ಸೊ ಬನ್ನಿ, ಇವತ್ತಿನ ಈ ಒಂದು ಅದ್ಭುತವಾದ ಜರ್ನಿನ ಸ್ಟಾರ್ಟ್ ಮಾಡುವ. Stay tune. ಸ್ನೇಹಿತರೆ, ಸಮಯ ಬಂದು 8:30 ಆಗ್ತಾ ಇದೆ. ಗುಂಡ್ಲುಪೇಟೆಯಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಚಾಮರಾಜನಗರ ರೋಡಲ್ಲಿ ಲೆಫ್ಟ್ ತಗೊಂಡು ಬಂದಿದ್ದೀನಿ ಅನ್ಕೊಳ್ಳಿ. ಏನಕ್ಕಪ್ಪ ಅನ್ನೋದಾದರೆ, ಇಲ್ಲಿ ಒಂದು ವೆಂಕಟರಮಣ ಸ್ವಾಮಿ ಟೆಂಪಲ್ ಇದೆ. ಕ್ರೇಜಿಯಾಗಿರ್ತಕ್ಕಂಥ ಒಂದು ಟೆಂಪಲು. ಆ ಒಂದು ಟೆಂಪಲ್ನ ನಿಮಗೂ ತೋರಿಸೋಣ ಅಂತ ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಇಲ್ಲಿ ಆನ್ the ವೇನಲ್ಲಿ ಸುಬಾಬುಲ್ ಗಿಡ ಸಿಕ್ತು. ಈ ಗಿಡಗಳು ಕೆಂಪು ಕಲರ್ ಹೂ ಬಿಡುತ್ತೆ, ಸಖತ್ತಾಗಿನೇ ಕಾಣುತ್ತೆ, ಒಂಥರ ಮಸ್ತಾಗಿ ಕಾಣಿಸ್ತಾ ಇತ್ತು ರೋಡಲ್ಲಿ. ಸೊ ನಿಮಗೂ ತೋರ್ಸೋಣ ಅಂತ ನಿಂತ್ಕೊಂಡೆ. ಇಲ್ಲಿಂದ ಟೆಂಪಲ್ ಬಂದು ಇನ್ನೂ ಒಂದು 8 ಕಿಲೋಮೀಟರ್ ಮಾತ್ರ ಇರೋದು. ಸೊ ಒಂದ್ಸರ್ತಿ ಕ್ಯಾಮ್ರಾನ ಆ ಕಡೆಗೆ ತಿರುಗಿಸ್ಬಿಟ್ಟು ತೋರಿಸಿದಂತೆ ನೋಡ್ಕೊಳ್ಳಿ. ಅದಾದ ನಂತರ ಟೆಂಪಲ್ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಸೊ ನೋಡಿ, ಇದೇ ಬಂದು ಸುಬಾಬುಲ್ ಮರ ಆಗಿರುತ್ತೆ. ಅಲ್ಲಿ ನೋಡ್ಬೋದು ನೀವೆಲ್ಲ ಹೂಗಳು ಕೆಂಪು ಕಲರ್ಲಿ ಯಾವ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಝೂಮ್ ಮಾಡ್ತೀನಿ ಅಂತೆ ನೋಡಿ. ವಾವ್, ನಿಜವಾಗ್ಲೂ ಸ್ನೇಹಿತರೆ ಇದು ಒಂಥರ ಸಖತ್ ಕ್ರೇಜಿಯಾಗಿರುತ್ತೆ ಈ ಮರ ನೋಡೋದಕ್ಕೆ. ನೋಡಿ ಯಾವ ಥರ ಕಾಣಿಸ್ತಾ ಉಂಟು ಹೂಗಳೆಲ್ಲ, ಕ್ರೇಜಿ ಗುರು. ಇಲ್ಲೆಲ್ಲ ಪೂರ್ತಿ ಅದೇ ಉಂಟು. ಅದಕ್ಕೋಸ್ಕರ ನಿಮ್ಗೆ ತೋರ್ಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಜರ್ನಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನದತ್ತ ಬೆಳೆಸುವ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ಮತ್ತೆ. ನೋಡಿ ಯಾವ ಥರ ಇದೆ ರೋಡ್ ಅಂದರೆ ಫುಲ್ಲು ಹಚ್ಚ ಹಸಿರು, ಎರಡು ಕಡೆಗೂ ಕೂಡ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರ್ತಕ್ಕಂಥ ಕಾಡು. ಅದರ ಮಧ್ಯೆ ನಾನು ನನ್ನ ಕಾರು, ಯಾವುದೇ ಜನ ದಟ್ಟಣೆ ಇಲ್ಲ ಇಲ್ಲಿ, ಜನಗಳೇ ಓಡಾಡ್ತಾ ಇಲ್ಲ ಅನ್ಕೊಳ್ಳಿ. ಅವಾಗೊಂದು ಇವಾಗೊಂದು ಗಾಡಿಗಳು ಬರ್ತಾ ಇದೆ ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಯಾವುದೇ ಥರದ ಗಾಡಿಗಳಿಲ್ಲ. ಬಟ್ ಅದ್ಭುತವಾಗಿದೆ ಸ್ನೇಹಿತರೆ ಜಾಗ ಮಾತ್ರ. ನಿಜಕ್ಕೂ ನೀವೇನಾದರೂ ಈ ಒಂದು ಜಾಗಕ್ಕೆ ಬಂದಿಲ್ಲ ಅಂದರೆ ಆದಷ್ಟು ಬೇಗ ಈ ಒಂದು ಪ್ಲೇಸ್ಗೆ ಪ್ಲಾನ್ ಮಾಡಿಕೊಂಡು ಬಂದ್ಬಿಟ್ಟು ಈ ಅದ್ಭುತವಾದಂಥ ನೇಚರ್ನ ಎಂಜಾಯ್ ಮಾಡಿ. ಟೆಂಪಲ್ ಆಲ್ರೆಡಿ ನನಗೆ ಕಣ್ಮುಂದೆ ಕಾಣಿಸ್ತಾ ಇದೆ.
ಸ್ನೇಹಿತರೆ, ಹೆಂಗಿದೆ ಗೊತ್ತಾ ಈ ಒಂದು ಟೆಂಪಲು? ನಿಜಕ್ಕೂ ಅದ್ಭುತವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾರು ಇಲ್ಲ ಜಾಸ್ತಿ ಜನ, ಫುಲ್ಲು ದಟ್ಟ ಕಾಡಿನಲ್ಲಿ ಬೆಟ್ಟದ ಮೇಲೆ ಇರ್ತಕ್ಕಂಥ ಒಂದು ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ಅನ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಘಾಟ್ ಸೆಕ್ಷನ್ ಇದೆ. ಕ್ರೇಜಿಯಾಗಿದೆ ಮಾತ್ರ ಸ್ನೇಹಿತರೆ, ನಿಜಕ್ಕೂ ಅಪ್ಪ ಒಳ್ಳೆ ಖುಷಿ ಕೊಡ್ತಾ ಇದೆ ಅನ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ಲೆಫ್ಟ್ ಸೈಡಲ್ಲಿ ವ್ಯೂ ನೋಡಿ ಯಾವ ಲೆವೆಲ್ ಕಾಣಿಸ್ತಿದೆ ಅಂದ್ರೆ ಫುಲ್ ಎಲ್ಲ ಮೇಲ್ಗಡೆಯಿಂದ, ಅಂದ್ರೆ ಇವಾಗ ಬೆಟ್ಟದ ಮೇಲೆ ಏರ್ತಾ ಇದ್ದೀನಿ ಅನ್ಕೊಳ್ಳಿ. ಸೊ ಹಂಗಾಗಿ ಅದ್ಭುತವಾದಂಥ ಒಂದು ವ್ಯೂ ಕಾಣಿಸ್ತಾ ಇದೆ. ನಿಜಕ್ಕೂ ಕ್ರೇಜಿ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ. ನನ್ಗನ್ಸುತ್ತೆ ಇಲ್ಲಿ ಏನಾದರೂ ವಿಂಟರ್ ಸೀಸನಲ್ಲಿ ಬಂದರೆ ಫುಲ್ಲು ಫಾಗ್ ಇರುತ್ತೆ ಅಂತ. Because ಇವಾಗ ಸಮ್ಮರ್ ಇರೋದ್ರಿಂದ ಅಷ್ಟೊಂದೇನು ಫಾಗ್ ಕಾಣಿಸ್ತಾ ಇಲ್ಲ. ಬಟ್ ಮೈಲ್ಡ್ ಆಗಿರ್ತಕ್ಕಂಥ ವೆದರ್ ಇದೆ, ಅಷ್ಟೊಂದು ಬಿಸಿಲಿಲ್ಲ ಇನ್ನು. ಟೈಮ್ ಬಂದು ಇವಾಗ ಬರೀ 9 ಗಂಟೆ ಆಗ್ತಾ ಇರೋದು. 10 ಗಂಟೆಗೆ ಟೆಂಪಲ್ ಓಪನ್ ಆಗುತ್ತೆ ಅಂತ ಇರೋದು. ನೋಡೋಣ ಅಲ್ಲಿವರೆಗೂ ಹೋಗ್ಬಿಟ್ಟು ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಏನು ಅಂತ. ಸೊ ಬನ್ನಿ, ಹಾಗೆ ಮುಂದೆ ಹೋಗ್ತಾ ಮೇಲ್ಗಡೆ ಸಿಗ್ತೀನಿ ಅಂತ ಟೆಂಪಲ್ ಹತ್ರ ನಿಮಗೆ. ಬ್ರಹ್ಮಾಂಡ ರೂಪ ಗೋವಿಂದ, ಪುಣ್ಯ ಸ್ವರೂಪ ಗೋವಿಂದ. ನೋಡಿ, ಇದೆಲ್ಲ ಬಂದು ಟೆಂಪಲ್ಗೆ ಹೋಗ್ತಾ ಇರಬೇಕಾದ್ರೆ ಸಿಗ್ತಕ್ಕಂಥ ಒಂದು ರೋಡ್ ಅನ್ಕೊಳ್ಳಿ. ಕ್ರೇಜಿಯಾಗಿದೆ. ಕಾರ್ ಇಲ್ಲಿ ನಿಲ್ಸಿದ್ದೀನಿ, ಇನ್ನು ಹಿಂಗೆ ಮೇಲೆ ಹೋಗ್ಬೇಕಾಗಿರುತ್ತೆ. ಅಲ್ಲಿ ಗೋಪುರ ಕಾಣಿಸ್ತಿದೆ ಗೊತ್ತಾ? ಅಲ್ಲೊಂದು ಚಿಕ್ಕದು ಗೋಪುರ ಥರ ಕಾಣಿಸ್ತಿದೆ ಗೊತ್ತಾ? ಅದೇ ಒಂದು ದೇವಸ್ಥಾನ ಆಗಿರುತ್ತೆ. ಸೊ ಇಲ್ಲಿಂದ ನೋಡಿ ಹೆಂಗೆ ಕಾಣಿಸ್ತಿದೆ ವ್ಯೂ. ನಿಜಕ್ಕೂ ಒಂದು ಕ್ರೇಜಿಯಾಗಿರ್ತಕ್ಕಂಥ ವ್ಯೂ. ವಾವ್, ಜಾಸ್ತಿ ಜನನೇ ಇಲ್ಲ ಸ್ನೇಹಿತರೆ. ಟೋಟಲಿ ರೆಕಮೆಂಡೆಡ್ ಪ್ಲೇಸ್ ಅಂದ್ಕೊಳ್ಳಿ. ನಿಜವಾಗ್ಲೂ ಸಖತ್ತಾಗಿದೆ. ನನ್ನ ಪ್ರಕಾರ ಇಲ್ಲಿ ಏನಾದರೂ ವಿಂಟ್ರಲ್ಲಿ ಬಂದರೆ ಇನ್ನೂ ಮಸ್ತಾಗಿರುತ್ತೆ ಅನಿಸುತ್ತೆ. ಇಲ್ಲೊಂದು ಸರ್ತಿ ಮೇಲೋಗಿ ನೋಡುವ ಬನ್ನಿ ಹೆಂಗಿದೆ ಅಂತ. ಇಲ್ಲಿ ಕೆಳಗಡೆಯಿಂದನೇ ಈ ಥರ ಕಾಣಿಸ್ತಿದೆ. ಸ್ವಲ್ಪ ಇಲ್ಲಿ ಮೇಲೋದ್ರೆ ಹೆಂಗಿರ್ಬೋದು. ಅದ್ಭುತ ಅದ್ಭುತ ಅತಿ ಅದ್ಭುತ. ಓಹೋ ಹೋ ಹೋ, ಸೈಕ್ ವ್ಯೂ ಗುರು, ಸೈಕ್ ಸೈಕ್ ವ್ಯೂ ಅನ್ಕೊಳ್ಳಿ. ಓ ಮೈ ಗಾಡ್, ನೋಡಿ ಹೆಂಗಿದೆ ಇಲ್ಲಿ. ಎಲ್ಲೇ ನೋಡಿ ಫುಲ್ಲು ಗ್ರೀನ್ ಆಗಿರೋದು ಅನ್ಕೊಳ್ಳಿ. ಸುತ್ತಲೂ ಎಲ್ಲಿ ನೋಡಿದ್ರು ಕೂಡ ಗ್ರೀನ್ ಗ್ರೀನ್ ಆಗಿದೆ. ಕ್ರೇಜಿ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸು. ನಾನು ಬಂದಿರತಕ್ಕಂಥ ರೋಡ್ ಅಲ್ಲಿಂದ ಬಂದಿರೋದು ನಾನು. ಓ ಮೈ ಗಾಡ್, ಹಿಂಗೆ ಮೇಲೋದ್ರೆ ಇಲ್ಲೇ ಮುಂದೆ ದೇವಸ್ಥಾನ ಇರೋದು. ಈ ರೋಡ್ ಕಾಣಿಸ್ತಾ ಇರುತ್ತಾ, ಇದೇ ರೋಡಲ್ಲಿ ಮೇಲೆ ಹೋಗ್ಬೇಕಾಗಿರುತ್ತೆ. ನಿಜವಾಗ್ಲೂ ಸಖತ್ತಾಗಿದೆ ಸ್ನೇಹಿತರೆ, ಅಲ್ಟಿಮೇಟ್ ಟೆಂಪಲ್ ಅಂದ್ಕೊಳ್ಳಿ. ಯಾರಾದರೂ ಬರೋರಿದ್ದರೆ 1000% ರೆಕಮೆಂಡೆಡು. ನನ್ನ ಕಾರಲ್ಲಿ ನಿಲ್ಲಿಸಿದ್ದೀನಿ.
ಸೊ ಬನ್ನಿ ಹಿಂಗೆ ಕಂಟಿನ್ಯೂ ಮಾಡುವ, ಮುಂದೆ ಟೆಂಪಲ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಂತೆ ನಿಮಗೆ. ಸ್ನೇಹಿತರೆ, ಇವಾಗ ತಾನೇ ನಾನು ಟೆಂಪಲ್ ಹತ್ರ ಬಂದು ರೀಚ್ ಆಗಿದ್ದೀನಿ ಅನ್ಕೊಳ್ಳಿ. ಮುಂದೆ ಏನು ಗೋಪುರ ಕಾಣಿಸ್ತಿದೆ ಗೊತ್ತಾ, ಅದೇ ಒಂದು ಟೆಂಪಲ್ ಆಗಿರುತ್ತೆ. ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ನನ್ನ ಬಿಟ್ಟರೆ ಬೇರೆ ಒಂದು ಕಾರ್ ಇದೆ, ಬೇರೆ ಯಾರಿಲ್ಲ ಅಂದ್ಕೊಳ್ಳಿ, ನಾವುಗಳು ಮಾತ್ರ ಇರೋದು. ಮೇಲ್ಗಡೆ ಹೋಗುವ ಟೆಂಪಲು ಸಕ್ಕತ್ತಾಗಿದೆ. ಇಲ್ಲಿಂದ ವ್ಯೂ ನೋಡಿ ಹೆಂಗಿದೆ. ಅಲ್ಲೇನೋ ಒಂದು ಕೆರೆ ಥರ ಉಂಟು, ಅಲ್ಲೊಂದಿದೆ, ಅಲ್ಲಿ ಆ ಸೈಡಲ್ಲಿ ಒಂದಿದೆ. ಮಸ್ತಾಗಿದೆ ಒಟ್ಟಿನಲ್ಲಿ ವ್ಯೂಗಳು ಮಾತ್ರ ಕ್ರೇಜಿ ಅನ್ಕೊಳ್ಳಿ. ಬನ್ನಿ ಹಂಗೆ ಮೇಲೆ ಹೋಗುವ, ಅಲ್ಲಿ ಟೆಂಪಲ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಂತೆ. ಎಲ್ಲೇ ಒಂದು ಟೂರಿಸ್ಟ್ ಸ್ಪಾಟ್ ಆಗಲಿ, ಎಲ್ಲೇ ಬಂದರೂ ಕೂಡ ಬೇಜಾರು ಏನಂದ್ರೆ ಇಲ್ಲಿ ನೋಡಿ ತಿಂದ್ಬಿಟ್ಟು ಯಾವ ಥರ ಗಬ್ಬೆಬ್ಸಿದ್ದಾರೆ, ಪ್ಲಾಸ್ಟಿಕ್ಗಳನ್ನೆಲ್ಲ ಹೆಂಗ್ ಬೇಕಂಗೆ ಎಸ್ದಿದ್ದಾರೆ. ನಿಜಕ್ಕೂ ನಮ್ಮ ಮನುಷ್ಯರಿಗೆ ಬುದ್ಧಿ ಅನ್ನೋದೇ ಕೊಟ್ಟಿಲ್ವಾ ದೇವರು, ಎಲ್ಲ ಕೊಟ್ಬಿಟ್ಟು ಅಂತ ಅನ್ಸುತ್ತೆ. ಯಾವ ಥರ ಗಬ್ಬೆಬ್ಸಿದ್ದಾರೆ ಅಂದರೆ ಬಟ್ಟೆಗಳನ್ನೆಲ್ಲ ಬಿಸಾಕಿದ್ದಾರೆ. ಬೇಜಾರಾಗುತ್ತೆ ಗುರು ನೋಡೋಕ್ಕೆ. ಬನ್ನಿ, ಅದನ್ನ ಯಾವುದೇ ಕಾರಣಕ್ಕೂ ಸುಧಾರ್ಸೋಕ್ಕಾಗಲ್ಲ. ಮೇಲೆ ಹೋಗ್ತಾ ನಿಮಗೆ ಟೆಂಪಲ್ ಹತ್ರ ಸಿಗ್ತೀನಂತೆ. ಸ್ನೇಹಿತರೆ, ಇದೇ ಒಂದು ದೇವಸ್ಥಾನ ಆಗಿರುತ್ತೆ. ಒಳಗಡೆಗೆ ವಿಡಿಯೋ ಶೂಟ್ ಮಾಡೋಕ್ಕೆಲ್ಲ ಇಲ್ಲ. ಸೊ ಇಲ್ಲಿಂದನೇ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಇದನ್ನು ನೀವು ಗೋಪುರ ಏನು ಕಾಣಿಸ್ತಿದೆ ಗೊತ್ತಾ, ಇಲ್ಲಿ ನೀವು ಏನಾದರೂ ಮೆಟ್ಲು ಏರ್ಕೊಂಡ್ಬಂದ್ರೆ ಇಲ್ಲಿಂದ ಬರ್ಬೋದಾಗಿರುತ್ತೆ. ದೇವಸ್ಥಾನದ ಹೆಸರು ಬಂದು ನೋಡಿ, ಹುಲಿಗಿನ ಮುರಡಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ಸನ್ನಿಧಿ. ಸೊ ಇದನ್ನ ಎಲ್ಲಿ ಬರುತ್ತೆ ಏನಂತ ಕಂಪ್ಲೀಟ್ ಒಂದು ಲೊಕೇಶನ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನಿಜಕ್ಕೂ ಒಂದು ಅದ್ಭುತವಾದ ಪುರಾತನ ದೇವಾಲಯ ಆಗಿದೆ, ಚೆನ್ನಾಗಿದೆ ಒಂಥರ. ಗೋಪುರ ನೋಡಿ, ಇಲ್ಲಿ ಕೆಳಗಡೆಗೆ ಏನಿದೆ ಗೊತ್ತಾ, ಸೊ ಈ ಒಂದು ಜಾಗ ಏನಿದೆ ಗೊತ್ತಾ, ಸ್ಟೆಪ್ಸಿಂದ ಬಂದರೆ ಇಲ್ಲಿಂದ ಬರಬೇಕಾಗಿರುತ್ತೆ. ಕಾರಿಂದ ಬಂದರೆ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಮೇನ್ ಗೇಟ್ ಏನಿದೆ ಗೊತ್ತಾ, ಅಲ್ಲಿಂದ ಬರಬೇಕಾಗಿರುತ್ತೆ. ವ್ಯೂ ನೋಡಿ ಇಲ್ಲಿಂದ ಏನು ಸಖತ್ತಾಗಿದೆ. ಅಲ್ಲಿ ಮನೆಗಳು ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸ್ತಾ ಉಂಟು ನೋಡಿ, ಫುಲ್ಲು ಚಿಂದಿಯಾಗಿ ಕಾಣಿಸ್ತಾ ಇದೆ ಮನೆಗಳು ಮಾತ್ರ. ಒಂಥರ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ನಾನು ಓವರಾಲ್ ಎಕ್ಸ್ಪೀರಿಯನ್ಸ್ ಈ ದೇವಸ್ಥಾನದ ಬಗ್ಗೆ ಅಂದರೆ ಒಂಥರ ಪೀಸ್ಫುಲ್ ಆಗಿರ್ತಕ್ಕಂಥ ಎನ್ವಿರಾನ್ಮೆಂಟ್ ಇದೆ. ಜಾಸ್ತಿ ಜನಗಳಿರಲ್ಲ, ತುಂಬ ಕಮ್ಮಿ ಜನಗಳು, ಹಾಗಾಗಿ ಒಂಥರ ಪೀಸ್ಫುಲ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನೀವೇನಾದರೂ ಬರೋದಾದರೆ ದಯವಿಟ್ಟು ಆದಷ್ಟು ಬೇಗ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಈ ಒಂದು ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಿ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಲೊಕೇಶನ್ ಎಲ್ಲಿ ಅಂತ ಮುಂದೆ ಹೋಗ್ತಾ ಹೇಳ್ತೇನಂತೆ. ಹೋಗ್ತಾ ಕಾರಲ್ಲಿ ಸಿಗ್ತೀನಿ ಬನ್ನಿ ನಿಮಗೆ. ಇಲ್ಲೆಲ್ಲ ಗೋಡೆ ಮೇಲೆ ಈ ಥರದ ಒಂದು ಆರ್ಟ್ ಏನು ಮಾಡಿದ್ದಾರೆ ಗೊತ್ತಾ, ನಿಜಕ್ಕೂ ಅದ್ಭುತವಾಗಿ ಮಾಡಿದ್ದಾರೆ ಅಂದ್ಕೊಳ್ಳಿ. ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಈ ಥರ ವಾಲ್ ಪೇಂಟಿಂಗು, ಈ ಥರ ವಾಲ್ ಡಿಸೈನ್ ಬಂದು ತುಂಬ ಕಡೆಗೆ ಮಾಡಿದ್ದಾರೆ. ಒಂಥರ ಅದ್ಭುತವಾಗಿ ಕಾಣಿಸ್ತಾ ಇದೆ. ಈ ಒಂದು ಬಿಹೈಂಡ್ ಏನು ನೇಚರ್ ಇದೆ ಗೊತ್ತಾ, ಅದ್ರ ಜೊತೆಗೆ ಈ ಒಂದು ಕಲಾಕೃತಿ ಮಾಡಿರೋದು ನಿಜಕ್ಕೂ ಅದ್ಭುತ ಅಂದ್ಕೊಳ್ಳಿ.
ಕಡೆಗೆ ಹಿಂದ್ಗಡೆಗೆ ಒಂದ್ಸರ್ತಿ ಹೋಗೋಣ, ನೋಡೋಣ ಏನಿದೆ ಅಂತ ನೋಡ್ಬಿಟ್ಟು ಆಮೇಲೆ ಇಲ್ಲಿಂದ ಹೊರಡುವ. ಒಂದ್ಸರ್ತಿ ಆ ಕಡೆಗೂ ವಿಸಿಟ್ ಕೊಟ್ಟು ಬರುವ ಬನ್ನಿ. ಇಲ್ಲಿ ಹಿಂದ್ಗಡೆಗೆ ಏನಿಲ್ಲ ಸ್ನೇಹಿತರೆ, ಸುಮ್ಮನೆ ರೂಮ್ಗಳು ಮಾಡ್ಕೊಂಡಿದ್ದಾರೆ. ಇದು ಬಂದು ದೇವಸ್ಥಾನದ ಮೇನ್ ಗೋಪುರ ಆಗಿರುತ್ತೆ, ಇದು ಎಂಟ್ರೆನ್ಸ್ ಗೋಪುರ ಆಗಿರುತ್ತೆ. ಇಲ್ಲೆಲ್ಲ ವ್ಯೂ ಇದೆ, ಬಾವಿ. ಸೊ ಇಷ್ಟೇ ಈ ಒಂದು ದೇವಸ್ಥಾನ ಆಗಿರುತ್ತೆ. ಬಟ್ ಚಿಕ್ಕದಾಗಿದ್ರು ಚಕ್ಕದಾಗಿದೆ, ಅದ್ಭುತವಾಗಿರತಕ್ಕಂಥ ಒಂದು ದೇವಸ್ಥಾನವಾಗಿದೆ. ನೀವೇನಾದರೂ ಇನ್ನೂವರೆಗೂ ಬಂದಿಲ್ಲ ಅಂದರೆ ಆದಷ್ಟು ಬೇಗ ಪ್ಲ್ಯಾನ್ ಮಾಡ್ಕೊಂಡು ಬಂದ್ಬಿಟ್ಟು ವಿಸಿಟ್ ಹಾಕ್ಬಿಟ್ಟು ಹೋಗಿ. ಇವಾಗ ನಮ್ಮ ಪ್ರಯಾಣನ ಮುಂದುವರಿಸುವ ಮುಂದೆ ಕಾರಲ್ಲಿ ಹೋಗ್ತಾ ಸಿಗ್ತೀನಿ, ಬನ್ನಿ ಸ್ನೇಹಿತರೆ.